ದ್ವಂದ್ವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀ ವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿ ಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯ ಮಹಾತ್ರಿಪುರ ಸುಂದರಿ. ಬಹು ನಿರೀಕ್ಷಿತ ನಮ್ಮ ಡಾಕ್ಟರ್ ದಿವಾಕರ್ ನೇತೃತ್ವದ ಕುದೂರು ಸ್ಪೆಷಾಲಿಟಿ ಹಾಸ್ಪಿಟಲ್ ಅಸ್ತಿತ್ವಕ್ಕೆ ಬಂದು ಲೋಕಾರ್ಪಣೆಗೊಂಡಿದೆ. ಈ ಒಂದು ಪರಮ ಪವಿತ್ರ ಪಾವನ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಆರಾಧ್ಯ ದೈವ ಯುಗಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಇಲ್ಲಿಂದ ನಿರ್ಗಮಿಸಿರ್ತಕ್ಕಂಥ ನಮ್ಮ ಸಿದ್ಧಗಂಗಾ ಶ್ರೀಮಠದ ಕಿರಿಯ ಶ್ರೀಗಳಾದ ಪೂಜ್ಯ ಶ್ರೀ ಶಿವಸಿದ್ದೇಶ್ವರ ಸ್ವಾಮಿಗಳನ್ನು ಮತ್ತೊಮ್ಮೆ ನೆನಪು ಮಾಡಿಕೊಂಡು ನಮ್ಮ ದೇವಾಂಗ ಮಠದ ಪೂಜ್ಯರಾದಂಥ ದಯಾನಂದಪುರಿ ಮಹಾಸ್ವಾಮಿಗಳು ಬರಬೇಕಾಗಿತ್ತು. ಅವರು ತುಂಬ ದೂರ ಇದ್ದಾರೆ. ಬಹುಶಃ ನಾಳಿನ ಕಾರ್ಯಕ್ರಮಕ್ಕೆ ಬಂದು ಸೇರ್ಕೊಳ್ತಾರೆ. ಹಾಗಂತ ಮೆಸೇಜನ್ನು ಈಗ ತಾನೇ ನಮಗೆ ಕೊಟ್ಟಿದ್ರು. ನಮಗೆ ಬಹಳಷ್ಟು ಅವರು ಕೂಡ ಆತ್ಮೀಯರು. ಅವರ ಅವರನ್ನು ಕೂಡ ನೆನಪು ಮಾಡಿಕೊಂಡು ಈ ಜಗತ್ತಿನಲ್ಲಿ ಹಲವಾರು ಪರ್ವತಗಳಿದ್ದಾವೆ. Highest peak on the planet Earth twenty nine thousand plus feets ಅಂತ ಕೇಳಿದರೆ ಇಪ್ಪತ್ತೊಂಬತ್ತು ಸಾವಿರ ಅಡಿಗಿಂತ ಎತ್ತರವಾದ್ದು ಮೌಂಟ್. ಅದೇ ರೀತಿ ಡಾಕ್ಟರ್ಸ್ಗಳಲ್ಲಿ ಹಲವಾರು ಡಾಕ್ಟರ್ಸ್ಗಳಿದ್ದಾರೆ. ಮೌಂಟ್ ಎವರೆಸ್ಟ್ ರೂಪದಲ್ಲಿ ಸದಾ ನಮ್ಮ ಜೊತೆ ಇರ್ತಕ್ಕಂಥವ್ರು ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರು ಅಂತ ನಾನು ಭಾವಿಸ್ತೇನೆ. ಅಮೇರಿಕ ಹೋದ್ರು ಅವ್ರ ಬಗ್ಗೆನೇ ಮಾತನಾಡ್ತಾರೆ. ಕರ್ನಾಟಕದಲ್ಲಂತೂ ಜನಜನಿತ ಮನೆ ಮಾತು ಅವ್ರದ್ದು. ದೆಹಲಿಗೆ ಹೋದ್ರು ಅವ್ರ ಮಾತು. ವ್ಯಕ್ತಿ ಇದಕ್ಕಿಂತ ಇನ್ನೇನು ಬೇಕು? ಹಂಗ ನಮ್ಮ ಹೆಸರು ಯಾಕೆ ಹೇಳಲ್ಲ, ನಿಮ್ಮ ಹೆಸರು ಯಾಕೆ ಹೇಳೋದಿಲ್ಲ? ಜಗತ್ತಿನಲ್ಲಿ ಏನಾದರೂ ಸೇವೆ ಮಾಡಿದವ್ರ ಹೆಸರು ಹೇಳ್ತಾರೆ ಹೊರತು ಸುಮ್ ಸುಮ್ಮನೆ ಅದೇನೋ ನೋಡ್ಕೊಂಡು ಯಾವುದೋ ಪುಕ್ಕ ಕಿತ್ಕೊಳ್ತು ಅಂತ ಹೇಳ್ತಾರಲ್ಲ ಹಳ್ಳಿಗಳ ಕಡೆ, ಏನದು ಹಾ ಹಂಗಾಗೋದಿಲ್ಲ. ವ್ಯಕ್ತಿ ಬೆಳಗೋದನ್ನ ನೋಡ್ತಾರೆ ಹೊರತು ಆ ಬೆಳಗಿನ ಹಿಂದೆ ಎಷ್ಟು ಸುಟ್ಕೊಳ್ಳುತ್ತೆ ಅಂತ ಯಾರೂ ನೋಡೋದಿಲ್ಲ. ಸೂರ್ಯನ ಪೂಜೆ ಮಾಡ್ತೇವೆ, ಜಗತ್ತಿಗೆಲ್ಲ ಬೆಳಕು ಕೊಡುತ್ತೆ. ಒಂದು ಕ್ಷಣ ಸೂರ್ಯ ಇಲ್ಲ ಅಂತಂದ್ರೆ ಎಂಟು ಗ್ರಹಗಳು ಇಲ್ಲ, ಉಲ್ಕೆಗಳು ಇಲ್ಲ, ಧೂಮಕೇತುಗಳು ಇಲ್ಲ, ಯಾವೂ ಇಲ್ಲ. ಆದರೆ ಒಳಗಡೆ ಒಂದು ರಿಯಾಕ್ಷನ್ ನಡೀತಾ ಇದೆ. ಸೂರ್ಯನ ಒಳಗಡೆ, ಸೂರ್ಯನ ಕೇಂದ್ರದಲ್ಲಿ ರಿಯಾಕ್ಷನ್ ನಡೀತಾ ಇದೆ. ಆ ರಿಯಾಕ್ಷನ್ ನ್ಯೂಕ್ಲಿಯರ್ ಫ್ಯೂಷನ್ ಅಂತ ಕರಿತೇವೆ. ಟೆಕ್ನಿಕಲ್ ಟರ್ಮ್ ಬಿಟ್ಬಿಡಿ. ಏನು ಒಳಗಡೆ ಒಂದು ಸುಟ್ಕೊಂಡು ಸುಟ್ಕೊಂಡು ಹೊರಗಡೆ ಕೊಡ್ತಾ ಇದೆ. ಇವತ್ತು ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ಎಲ್ಲರ ಬಾಯಿನಲ್ಲಿ ಮನೆಗಳಲ್ಲಿ ಮನೆ ಮಾತಾಗಿದ್ದಾರೆ ಅಂದರೆ ಅದರ ಹಿಂದೆ ಅವ್ರಿಗೆ ಗೊತ್ತೋ ಇಲ್ವೋ, ನಿಮಗೆ ಗೊತ್ತೋ ಇಲ್ವೋ ಗೊತ್ತೋ, ಒಂದಿಷ್ಟು ತ್ಯಾಗ ಇದ್ದೇ ಇರುತ್ತೆ. ಬೆಳಕು ಬರ್ತಾ ಇದೆ ಅಂದರೆ ಒಳಗಡೆ ಇದೇ ಇರುತ್ತೆ. ಅದು ಯಾರೇ ಆಗ್ಬೋದು, ಮಂಜುನಾಥ್ರವ್ರು ಆಗ್ಬೋದು, ಇನ್ನೊಬ್ರು ಆಗ್ಬೋದು. ಅಂತಹದೊಂದು ಮೇಲ್ವರ್ಗಕ್ಕೆ ಸೇರಿರ್ತಕ್ಕಂಥ ನಮ್ಮ ಮಂಜುನಾಥ್ರವರು ಪೂರ್ವದಲ್ಲೇ ಬಂದು ಕುಳಿತು ಅವ್ರ ಮಾತುಗಳನ್ನ ಮಿಸ್ ಮಾಡಿಕೊಂಡೆ. ನಿನ್ನೆ ಸುಮಾರು ಒಂದು ಮುಕ್ಕಾಲು ಗಂಟೆಗಳ ಕಾಲ ಒಂದು ಹದಿನೈದು ಸಾವಿರ ಜನಗಳಿದ್ದಂಥ ವೇದಿಕೆಯಲ್ಲಿ ಪಿನ್ ಡ್ರಾಪ್ ಸೈಲೆನ್ಸಲ್ಲಿ ಅವ್ರ ಮಾತುಗಳನ್ನ ಕೇಳ್ಕೊಂಡಿದ್ವಿ. ಇವತ್ತು ಸ್ವಲ್ಪ ನಿಮ್ಮ ನಗರೂರು ಆಸ್ಪತ್ರೆ ನಾಳೆ ಬರ್ತಾ ಇದೆ, ಇಲ್ಲಿ ಇದೇ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸ್ತಾ ಇದೆ ಶಿಬಿರಕ್ಕೆ. Nagarur B G S M C H ಆಸ್ಪತ್ರೆ ಅಲ್ಲಿಗೆ ಹೋಗಿದ್ರಿಂದ ಅಲ್ಲಿ ನೋಡ್ಕೊಂಡು ಬರ್ಲಿಕ್ಕೆ ಸ್ವಲ್ಪ ತಡ ಆಯಿತು. ಮಂಜುನಾಥ್ ಅವರೇ, Doctor K Shankar Prasad I R S spoke so well. I R S ಆಫೀಸರ್ಗಳು ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಬರೋದೇ ಕಷ್ಟ. ಈ U P S C exam ತೆಗೆದುಕೊಂಡ್ರೆ ಸುಮಾರು ಸರ್ವಿಸ್ಗಳು ಅದರಲ್ಲಿ ಉತ್ಪನ್ನಗಳಾಗಿ ಬರ್ತವೆ. ಹೆಂಗೆ ಪೆಟ್ರೋಲಿಯಂ ಪ್ರಾಡಕ್ಟ್ಸಲ್ಲಿ, ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಗೊತ್ತಲ್ಲ, ರಿಫೈನ್ ಮಾಡ್ತಾ ಮಾಡ್ತಾ white petrol, petrol, diesel, kerosene, asphalt ಇವೆಲ್ಲ ಇದಾವಲ್ಲ ಬಿಟುಮಿನ್ದು. ಅದೇ ರೀತಿಯಲ್ಲಿ U P S C exam ಬರೆದ್ರೆ ಒಂದು ಇಪ್ಪತ್ತು ಲಕ್ಷ ಜನ ಬರೀತಾರೆ ಎಕ್ಸಾಮ್ ಪ್ರತಿ ವರ್ಷ. ನಿಮಗೆ ಗೊತ್ತಿಲ್ಲ ಅಂತ ಅಲ್ಲ, ತಿಳಿದವರು ಇದ್ದೀರಿ, ಗೊತ್ತಿರುತ್ತೆ. ಆದ್ರೂ ಕೂಡ ಮಕ್ಕಳನ್ನ ಯಾರಾದರೂ ಓದಿಸ್ಬೇಕು ಅಂತ ಇದ್ರೆ ಗೊತ್ತಿರಲಿ ಎಷ್ಟು ಕಷ್ಟ ಅನ್ನೋದು. Most toughest examination if at all if there is in the world, that is our Indian Union Public Service Commission examination. ಅದರಲ್ಲಿ ಮೇಲೆ ಯಾವ ರೀತಿ ಪೆಟ್ರೋಲಿಯಂ ಪ್ರಾಡಕ್ಟ್ಸಲ್ಲಿ ಟಾಪ್ ತ್ರೀ ಅಂತ ಹೇಳ್ತೀವಲ್ಲ, ಅದೇ ರೀತಿ ಟಾಪ್ ತ್ರೀ ಇರ್ತಕ್ಕಂಥ ಮೂರು ಸರ್ವಿಸ್ಗಳು, ಒಂದು I A S, ಇನ್ನೊಂದು I P S ಮತ್ತು I F S. ಮತ್ತು ಕಣ್ಣಿಗೆ ಕಾಣದಲ್ಲೇ ಎಲ್ರಿಗೂ ಭಯ ಹುಟ್ಟಿಸೋ ರೀತಿಯಲ್ಲಿ ರಾಷ್ಟ್ರದ ದೇಶದ ಆರ್ಥಿಕತೆ ಸರಿಯಾದ ರೀತಿಯಲ್ಲಿ ಸ್ಟೇಬಲ್ ಆಗಿ ಹೋಗಲಿಕ್ಕೆ ಮೂಲ ಕಾರಣೀಕರ್ತ ಯಾರಪ್ಪ, ಇಂಡಿಯನ್ ರೆವಿನ್ಯೂ ಸರ್ವಿಸ್ ಅಂತ I R S ಅಂತ. I R ಎಸ್ನ ಎರಡು ಸಾವಿರದ ಐದರಲ್ಲೇ ಮಾಡಿ ಕಮಿಷನರ್ ಆಗಿ ಕೆಲಸವನ್ನು ಮಾಡಿದವರು. ಅಂತಹವರು ಮಂಕುತಿಮ್ಮನ ಕಗ್ಗ ಹೇಳ್ಬಿಟ್ರು ಇವತ್ತು. ಕೇಳಿಸ್ಕೊಂಡ್ರ? ಅವರು ಮಂಕುತಿಮ್ಮನ ಕಗ್ಗ ಹೇಳೋ ಹೊತ್ತಿನಲ್ಲಿ ನಮ್ಮ ಮನಸ್ಸುಗಳು ಎಲ್ಲೆಲ್ಲೋ ಇತ್ತು. ಜೀವನದಲ್ಲಿ ದೊಡ್ಡ ನಷ್ಟಕ್ಕೆ ಕಾರಣ ಏನು ಅಂದರೆ, ಇರುವ ಹೊತ್ತಿನ ನಾವು ಅಲ್ಲಿರೋದಿಲ್ಲ, ಇನ್ಯಾವುದೋ ಎಲ್ಲೋ ಇರ್ತೇವೆ, ಆ ಹೊತ್ತು ಬಂದು ಇನ್ನೆಲ್ಲೋ ಇರ್ತೇವೆ. ಅದಕ್ಕೆ ಅವ್ರು ಹೇಳಿದ್ರು, ಯಾವುದು ಡಾಕ್ಟರ್ ಅದು?
ನನ್ನ ಬಾಯಿ ಬರುತ್ತದ. ಎದ್ದೆದ್ದು ಬೀಳುತ್ತಿಹೆ, ಗುದ್ದಾಡಿ ಸೋಲುತ್ತಿಹೆ, ಗದ್ದಲವ ತುಂಬಿ ನೀ ಪ್ರಸಿದ್ಧನಾಗುತ್ತಿಹೆ, ಉದ್ಧರಿಸುವೆನು ಜಗವನು ಎನ್ನುತಿಹ ಸಖನೇ, ನಿನ್ನ ಉದ್ಧಾರವೆಷ್ಟಾಯ್ತೋ ಮಂಕುತಿಮ್ಮ. ನಿನ್ನ ಉದ್ಧಾರ ಅಂದ್ರೆ ಎಷ್ಟು ದುಡ್ಡು ಮಾಡ್ಕೊಂಡೆ, ಎಷ್ಟು ಆಸ್ತಿ ಮಾಡ್ಕೊಂಡೆ ಅಲ್ಲ, ಅಂತರಂಗದ ಉದ್ಧಾರ, ಅಂತಃಕರಣದ ಬೆಳಕು. ಆ ಬೆಳಕನ್ನು ಕಂಡುಕೊಂಡೆ ಡಾಕ್ಟರ್ ಮಂಜುನಾಥ್ ಅವರು ಏನು ಹೇಳಿದ್ರು ಚಪ್ಪಾಳೆ ಹೊಡಿತಿರ್ತೀರಿ ಅಂತ ಒಂದು ಒಳ್ಳೆ ಶಬ್ದ. ಈ ರೀತಿ ನಿನ್ನ ಉದ್ಧಾರ ಅಂತಂದ್ರೆ ತ್ಯಾಗದ ಬದುಕನ್ನ ನಡೆಸ್ತಕ್ಕಂತಹ ವ್ಯಕ್ತಿ ತಾನ್ ತಾನಾಗಿನೇ ಉದ್ಧಾರ ಆಗ್ತಾನೆ. ಅಂತಹದೊಂದು ಮಾತನ್ನು ಕೂಡ I R S officer ಬಾಯಿಂದ ಕೇಳಿದ್ದು ತುಂಬಾ ಸಂತೋಷ ಇದೆ. ಇದು ಕನ್ನಡದ ಶಕ್ತಿ, ಕನ್ನಡದ ಕವಿಗಳ ಮೇಲಿನ ಭಕ್ತಿ ಒಂದು ಶಕ್ತಿ. ಇದೇ ರೀತಿಯಲ್ಲಿ ನಮ್ಮ ಪಕ್ಕ ರಘುನಾಥ್ ಅವರಿದ್ದಾರೆ. Is chartered accountant, is not just chartered accountant. ಈಗ ಚೆನ್ನೈನಲ್ಲಿ ಈ ಅಕೌಂಟ್ಸಿಗೆ ಸಂಬಂಧಪಟ್ಟಂಗೆ, ನಿಮ್ಮ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಟ್ರಿಬ್ಯುನಲ್ಸ್ ಇದ್ದಾವೆ. ಇವ್ರೇನಾದ್ರೂ ಹೆಚ್ಚು ಕಡಿಮೆ ಮಾಡಿದರೆ we can approach the tribunal. ಯಾಕಂದ್ರೆ ಅವ್ರು ಹೇಳಿದ್ದೇನೆ ಆಗ್ಬಾರ್ದಲ್ಲ, ನಮ್ಮ ಮನವಿಯನ್ನು ಕೂಡ ಕೇಳಿಸ್ಕೊಳ್ಳಿಕ್ಕೆ, ಅದನ್ನ ಸರಿಯೋ ಇಲ್ವೋ ಅಂತ ಕೋರ್ಟ್ ಇದ್ದಂಗೆ ಅವ್ರ ಕೋರ್ಟು ಹೈಕೋರ್ಟಿಗೆ ಬರೋದಕ್ಕೂ ಮುಂಚೆ ಇನ್ನೊಂದು ಕೋರ್ಟ್ ಇರ್ತದೆ. ಅವರು ಎಷ್ಟು ಜಾಣರು ಅಂದ್ರೆ, ಜಾಣರು ಅಂತಂದ್ರೆ ವಿಟ್ಟಿ ಅಲ್ಲ, is most intelligent ಗೈ. ತುಂಬ ಶಕ್ತಿ ಇರ್ತಕ್ಕಂಥವ್ರು, ಭಕ್ತಿ ಇರ್ತಕ್ಕಂಥವ್ರು, ಶ್ರದ್ಧೆ ಇರ್ತಕ್ಕಂಥವ್ರು, ಜ್ಞಾನ ಇರ್ತಕ್ಕಂಥವ್ರು ನಮ್ಮ ರಘುನಾಥ್ರವರು. ನೀವು ಬಂದ ಸಂತೋಷ ಇದೆ. ಮತ್ತು ನಮಗಿಲ್ಲಿ ಡಾಕ್ಟರ್ ಮಂಜುನಾಥ್ ಬಹಳ ಸಂತೋಷ, ಹಾಸನ್. ಯಾ ಅವರು ಮಂಜುನಾಥ್ ಹಾಸನದವರು, ನಮ್ಮ ಡಾಕ್ಟರ್ ಮಂಜುನಾಥ್ ಹಾಸನದವರು. ಆದರೆ ಡಾಕ್ಟರ್ ಬೌಂಡ್ರಿಗಳನ್ನು ಮೀರಿ ಬೆಳೆದಂಥವ್ರು ನಮ್ಮ ಸಿ ಎನ್ ಮಂಜುನಾಥ್ ಅವರು. ಜನನಿ ಜನ್ಮಭೂಮಿಶ್ಚ ಅಂತ ಹಾಸನ್ನೇ ಇಟ್ಕೊಂಡು ಅಲ್ಲಿಯೇ ಉದ್ಧಾರ ಮಾಡ್ತಾ ಇರ್ತಕ್ಕಂಥವ್ರು ನೀವು. ತುಂಬ ಸಂತೋಷ ತಾವು ಬಂದಂತಹದ್ದು. ಇಲ್ಲಿ ನಮ್ಮ ಅಧ್ಯಕ್ಷತೆ ವಹಿಸಿದವರು ಡಾಕ್ಟರ್ ಗೋವಿಂದರಾಜ್ ರಾಮಯ್ಯನವರು. ತಾವು ಇನ್ನೂ ಮಾತನಾಡಿಲ್ಲ, ಕೊನೆ ಮಾತನಾಡ್ತಾರೆ. ಅಧ್ಯಕ್ಷತೆ ಅಲ್ಲ, ಮನೆಗೆ ಅಧ್ಯಕ್ಷತೆ ವಹಿಸಿದವ್ರ ಕಷ್ಟನೇ ಇಷ್ಟು. ಮನೆಯಲ್ಲಿ ದೊಡ್ಡಣ್ಣ ಹುಟ್ಟುತ್ತಿದ್ದ ಹಿಂದೆ, ಈಗ ಹೇಗಿದೆ ಗೊತ್ತಿಲ್ಲ ಡಾಕ್ಟ್ರೆ, ನಾವು ಚಿಕ್ಕ ಹುಡುಗರಾಗಿದ್ದ ನೋಡ್ತಿದ್ವಿ. ದೊಡ್ಡಣ್ಣ ಸಹಜವಾಗಿ ನಾನು ಮನೆ ಯಜಮಾನಿಕೆ ತಗೊಳ್ತಿದ್ದ. ಹಾ ಕೆಳಗಿರ್ತಕ್ಕಂಥ ತಮ್ಮನಿಗೆ, ತಮ್ಮನ ಹೆಂಡ್ತಿಗೆ, ಉಳಿದವ್ರು ಎಲ್ರಿಗೂ ಒಳ್ಳೊಳ್ಳೆ ಬಟ್ಟೆ ತಂದು ಕೊಡೋನು. ಆದ್ರೆ ತನ್ನ ಮನೆ ತನ್ನ ಹೆಂಡ್ತಿಗೆ ಮಾತ್ರ ಸುಮಾರಾಗಿರೋದು ತಂದು ಕೊಡೋನು. ಅವ್ರೇನಾದ್ರು ಗಲಾಟೆ ಮಾಡಿದ್ರೆ ಅಯ್ಯೋ ಅವ್ರೇನು ಅನ್ಕೊಂಡ್ಬಿಡ್ತಾರೆ ಸುಮ್ಮನೆ. ಮಕ್ಕಳಾದಿಯಾಗಿ ಇವೆಲ್ಲರನ್ನು ಕೂಡ ನೋಡ್ಕೊಳ್ತಾ ಇದ್ದ ರೀತಿ ಮನೆಯನ್ನು ನಡೆಸ್ತಕ್ಕಂಥ, ಮನೆಯ ಮುಂದಾಳಿಕೆಯನ್ನು ವಹಿಸ್ಕೊಂಡಂತ ಅಂತ ಕಷ್ಟಗಳಿರ್ತವೆ, ಸಮಸ್ಯೆಗಳಿರ್ತವೆ. ಹಾಗಾಗಿ ನೀವೆಲ್ಲರನ್ನು ಕೇಳಿಸ್ಕೊಂಬೇಕು ಇವಾಗ ನೀವು ಅಧ್ಯಕ್ಷರಾಗಿ. ಡಾಕ್ಟರ್ ದಿವಾಕರ್ ಮತ್ತು ಸುರೇಖಾ ಅವರು ಇಂತಹದೊಂದು ಕಾರ್ಯ ಕುಳಿತುಕೊಳ್ಳಿ, ಕ್ಷಣ ತಗೊಂಡಾಗಲೇ ಕುಳಿತು ನಿಂತ್ಕೊಳ್ಬೇಡಿ ಜಾಸ್ತಿ ಹೊತ್ತು ಕುಳಿತು ಮಾಡಿರ್ತಕ್ಕಂಥ ತುಂಬ ಸಂತೋಷ. ಅದ್ರಾಗೂ ಕೂಡ ಕುದೂರಿನಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ನಾನು ನಮ್ಮ ದಿವಾಕರ್ ಅಷ್ಟು ಆಕ್ಟಿವ್ ಆಗಿ ಓಡಾಡೋದನ್ನು ನೋಡ್ಬಿಟ್ಟು ಇದೇನು ಆಸ್ಪತ್ರೆ ಕಾರ್ಯಕ್ರಮ, ಗೆಳೆಯರ ಬಳಗದ ಕಾರ್ಯಕ್ರಮನ ಇದು ಅಂತ ಅನಿಸ್ತು. ಓಕೆ, ಗೆಳೆತನಕ್ಕೆ ಅಷ್ಟೊಂದು ಶಕ್ತಿ ಇದೆ. ಎಷ್ಟರ ಮಟ್ಟಕ್ಕೆ ಅಂದರೆ ನಮ್ಮ doctor M M C B M C ಓದಿದ್ದು doctor Mysuru Medical College one of the premier institutions of our country. Okay, like B M C and M M C. ಅದ್ರಾಗೂ ಎಮ್ ಎಮ್ ಸಿಗೆ ಇವತ್ತಿಗೂ ಕೂಡ ಎಪ್ಪತ್ತೈದು ಎಂಬತ್ತು ಮೆಡಿಕಲ್ ಕಾಲೇಜುಗಳು ನಮ್ಮ ರಾಜ್ಯದಲ್ಲಿ ಬಂದಿರೋ ಹೊತ್ತಿನಲ್ಲಿಯೂ ಕೂಡ ಎಮ್ ಎಮ್ ಸಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ಹೋಗಿ ಸೇರಬೇಕು, ಓದಬೇಕು ಅಂತ ಆಸೆ ಇಟ್ಕೊಂಡಿರ್ತಕ್ಕಂಥವ್ರು ಈ ಕಾಲದಲ್ಲಿ. ಅಂತಹ ಕಾಲದಲ್ಲಿ, ಕಾಲೇಜುಗಳೇ ಇಲ್ಲದೇ ಇದ್ದ ಕಾಲದಲ್ಲಿ ಮೆಡಿಕಲ್ ಆಸ್ಪಿರೆಂಟ್ಸು ಆ ಕಾಲೇಜಿನಲ್ಲಿ ಸುಸ್ತಾಗ್ತಾ ಇದೆಯಾ? ಯಾಕೆ ಕಾಣಿಸ್ತಾ ಇದ್ದೀರಿ? ನಾನು ಬೇಗ ಹೋಗ್ಬೇಕು. ಓಕೆ, ಅಂತಹ ಹೊತ್ತಿನಲ್ಲಿ ಅವರು ಸೀಟ್ ತಗೊಳ್ಬೇಕು ಅಂದರೆ ಎಷ್ಟು ಕಷ್ಟ ಇರಬೇಕು. ದಿವಾಕರ್ ಅವರೆಲ್ಲ ಹೇಳ್ತಾ ಇದ್ರು, ನಮ್ಮ ನೀವು ಎಲ್ರು ಅಲ್ಲೇ ಓದಿತ್ತಾ, ಅವರೆಲ್ಲ ಹೇಳ್ತಿದ್ರು, ರೂಮ್ ನಂಬರ್ ಸಮೇತ ಹೇಳ್ತಿದ್ರು, ಇಂಥ ಹಾಸ್ಟೆಲಲ್ಲಿ ಇದ್ವಿ ಅಂತ. ಈಗಾಗಲೇ ಬದುಕು ಬಹಳಷ್ಟು ಜೀವನ ಸಂಜೆಗೆ ತಿರ್ಕೊಳ್ತಾ ಇರ್ತಕ್ಕಂಥ ಟಾಯ್ಲೆಟ್ ಆಫ್ the life ಅಂತೀವಲ್ಲ, ಅಂದರೆ ಪ್ರೊಫೆಷನಲ್ಲಿ ಬದುಕಿನ ಕೊನೆ ಅಂತ ಹೇಳ್ತಾರೆ. ಪ್ರೊಫೆಷನ್ ಬದುಕಿನಲ್ಲಿ ಈ ರೀತಿ ತಿರುಗೋ ಹೊತ್ತನ್ನು ಕೂಡ ರೂಮ್ ನಂಬರ್ ನೆನಪಿಟ್ಕೊಳ್ತಾರೆ ಅಂದರೆ ಗೆಳೆತನಕ್ಕೆ ಶಕ್ತಿ ಇರುತ್ತಲ್ಲ. ಅದಕ್ಕೆ ಚಿಕ್ಕ ವಯಸ್ಸಲ್ಲಿ ನಾವು ಮೂರು ನಾಲ್ಕನೇ ಕ್ಲಾಸ್ ಓದಬೇಕಾದ್ರೆ ನಮ್ಮ ಟೀಚರ್ಸ್ಗಳು ಗಟ್ಟೋಡ್ಸೋರು ಏನ ಪದ್ಯಗಳನ್ನ. ಆ ಮಟ್ಟಕ್ಕೆ ಇತ್ತು. ಬರೀ ಗಟ್ಟೋಡಿಸ್ತಿಲ್ಲ, ಅರ್ಥ ತಿಳಿಸ್ತಿದ್ರು. ಈ ಗೆಳೆತನ ಅಂತ ಒಂದು ಕವನ ಇತ್ತು ನಾವೆಲ್ಲ ಓದೋ ಟೈಮ್ನಲ್ಲಿ, ಏಯ್ಟೀಸಲ್ಲಿ, ಲೇಟ್ ಏಯ್ಟೀಸ್ ಅಥವಾ ಮಿಡ್ ಏಯ್ಟೀಸಲ್ಲಿ ಅಂತ ಇಟ್ಕೊಳ್ಳಿ. ಆ ಕವನ ಹೇಗಿತ್ತು? ಗೆಳೆತನದ ಸುವಿಶಾಲ ಆಲದಡಿ ಪಸರಿಸಿಹ ತಣ್ಣೆಳಲ ತಂಪಿನಲ್ಲಿ ತಂಗಿರುವೆನು. ಚೆನ್ನಾಗಿದೆಯಾ ನೋಡಿ ನಮ್ಮ ಕವಿಗಳ ಕ ಕನ್ನಡ ಹೇಗಿದೆ ಅಂತ. ಕನ್ನಡ ಬೇಡ, ಇಂಗ್ಲೀಷ್ ಬೇಕು ಇಂಗ್ಲೀಷ್ ಬೇಕು ಅಂತ ಓಡೋಗ್ತಿರ್ತಲ್ಲ. ಕನ್ನಡವನ್ನು ಸರಿಯಾದ ರೀತಿ ಓದಿದರೆ, ಸರಿಯಾದ ರೀತಿ ಮಾತನಾಡಿದರೆ ಕನ್ನಡ ತುಂಬ ಚಂದ ಅನಿಸುತ್ತೆ. ಅವ್ರು ಹೇಳ್ತಾರೆ, ಗೆಳೆತನದ ಸುವಿಶಾಲ ಆಲದಡಿ ಪಸರಿಸಿಹ. ಆಲ ಅಂತ ಯಾಕೆ ಹೇಳ್ತಾ? ಆಲದ ಮರ ಗೊತ್ತಲ್ಲ, ವಿಶಾಲವಾಗಿ ಬೆಳೆಯುತ್ತೆ. ಆಲದ ಮರದಷ್ಟು ಆಗಲ್ಲ ಯಾವುದು ಪಸರಿಸಲಾರ್ದು. ಅದಕ್ಕೆ ಹೇಳ್ತಾರೆ ಗೆಳೆತನ. ಯಾಕೆ ಡಾಕ್ಟ್ರೆ ಹ್ಮ್ ಗೆಳೆತನದ ಬಗ್ಗೆ ಹೇಳ್ತಾ ಇದ್ದೀನಿ. ಗೆಳೆತನದ ಸುವಿಶಾಲ ಆಲದಡಿ ಪಸರಿಸಿಗ ತಣ್ಣೆಳಲ ತಂಪಿನಲ್ಲಿ ತಂಗಿರುವೆನು. ಗೆಳೆತನ ಅಂತಕ್ಕಂಥದ್ದು ಉರಿ ಬಿಸಿಲಲ್ಲ, ಅದು ತಣ್ಣೆಳಲು, ತಂಪಾದ ನೆಳಲದು. ತಣ್ಣೆಳಲ ತಂಗಿನಲ್ಲಿ ತಂಪಿನಲ್ಲಿ ತಂಗಿರುವೆನು ಅಂತ. ಮುಂದಕ್ಕೆ ಕೇಳಿ, ಇವ್ರು ನೋಡಿದಾಗ ನೆನಪಾಯ್ತು, ನಂಗೆ ಮರ್ತೇ ಹೋಗಿತ್ತದು. ಅಲ್ಲಿ ಎಲ್ಲಿ ಗೆಳೆತನದಲ್ಲಿ ವಂಚನೆ ಇಲ್ಲ, ಚಂಚಲತೆ ಇನಿತಿಲ್ಲ, ಮೇಲು ಕೀಳುಗಳೆಂಬ ಭೇದವಿಲ್ಲ, ಅಹಮಿಕೆಯು ನೆವಮಿಲ್ಲ, ಸಣ್ಣತನ ಸಂಕೋಚ ಮೊದಲಿಗೆ ಇಲ್ಲ. ಆ ಮನವೋ ಯಾವನ ಗೆಳೆತನದ ಮನ. ಆ ಮನ ಮನವೋ ಬಾನಗಲ, ಎದೆ ತಿಳಿಗೊಳದಗಲ, ಭಾವ ಶುದ್ಧ ಸ್ಫಟಿಕ ಬೆಳದಿಂಗಳಂತೆ. ಇದು ಗೆಳೆತನ. ಅದಕ್ಕೋಸ್ಕರ ಈ ಜಗತ್ತಿನಲ್ಲಿ ಕೃಷ್ಣ ಕುಚೇಲನ ಗೆಳೆತನವನ್ನ ಕಂಪೇರ್ ಮಾಡ್ತಾರೆ. ಎಲ್ಲೆಲ್ಲಿ ಬೇಕೋ ಅಲ್ಲಿ ಗೆಳೆತನವನ್ನ ಸಂಬಂಧಕ್ಕೆ ಸಂಬಂಧಿಸಿದಾಗೆ ಅಂತಹ ಗೆಳೆತನವನ್ನ ಕಟ್ಟಿಕೊಂಡು ಇಂತಹದೊಂದು ಆಸ್ಪತ್ರೆಯನ್ನು ಕುದೂರಿನಲ್ಲಿ ನೀವು ಪ್ರಾರಂಭ ಮಾಡ್ತಾ ಇರ್ತಕ್ಕಂಥದ್ದು ತುಂಬ ತುಂಬ ಸಂತೋಷ. ನಾನು ಕೂಡ ಕುದೂರಿಗೆ ತುಂಬ ಎಳವೆಯಲ್ಲಿ ಜಾಸ್ತಿ ಓಡಾಡಿದ್ದೇನೆ. ನಿಮಗೆ ಗೊತ್ತಾ? ಗೊತ್ತಿಲ್ಲಲ್ಲ? ಎಳವೆಯಲ್ಲಿ ಅಂತಂದ್ರೆ ಬಹುಶಃ ತುಂಬ ಚಿಕ್ಕ ವಯಸ್ಸಿನ ಆ, ನೆನಪುಗಳೇನಾದ್ರು ಇದ್ರೆ ನಮ್ಮ ಕುದೂರು ಮತ್ತು ಇದ್ರ ಸುತ್ತನೇ ಇದೆ. ಯಾಕೆ ಅಂತ ಈಗೇನು ಕೇಳಕ್ ಹೋಗ್ಬೇಡಿ, ಎಷ್ಟು ಅಷ್ಟು ಇಟ್ಕೊಳ್ಳಿ. ಕುದೂರು ನನಗೆ ತುಂಬ ಇಷ್ಟ. ಓಕೆ, ಅದಕ್ಕೋಸ್ಕರನೇ ಈ ಭೈರಪ್ಪಗೆ ಹೇಳಿದ್ದೆ, ನಮ್ಮ ಭೈರವ ಬೆಟ್ಟ ದುರ್ಗ ಬೆಟ್ಟ ಹತ್ತೋಣ ಅಂತ ಇಪ್ಪತ್ತೈದನೇ ತಾರೀಕು ಟೈಮ್ ಕೊಟ್ಟಿದ್ದೆ. ಅದು ಏನಾದರೂ ಹೂ ಅಂತ ಹೇಳಿದರೆ ಇಷ್ಟೊತ್ತಿಗೆ ನಿಮ್ಮೆಲ್ಲರನ್ನ ಕೂಡ ಕರೆದು ಒಂದು ಹತ್ತು ಸಾವಿರ ಜನ ಭಕ್ತರುಗಳನ್ನ ಕರ್ಕೊಂಡು ಹೋದ ವರ್ಷ ಶಿವಗಂಗೆಗೆ ಹೋಗಿದ್ದೆ ಡಾಕ್ಟ್ರೆ. ಶಿವಗಂಗೆ ತುದಿ ಹತ್ತಿದ್ವಿ ಇಪ್ಪತ್ತೈದನೇ ತಾರೀಕು. ಈ ವರ್ಷ ಹೋಗೋಣ ಅಂತ ಇದ್ವಿ, ಯಾಕೆ ಒಂದು ಸ್ವಲ್ಪ ಪೋಸ್ಟ್ಪೋಂಡ್ ಆಗಿದೆ. ಅಂತ ಸಂದರ್ಭ ಬಂದಾಗ ಇಲ್ಲೊಂದು ಮೀಟಿಂಗ್ ಮಾಡಿ ನಾವೆಲ್ಲರೂ ಕೂಡ ಭೈರವ ದುರ್ಗ ಬೆಟ್ಟಣ ಈ ಸತಿ ಭೈರವ ಬೆಟ್ಟಣವನ್ನು ನಾವೆಲ್ಲರೂ ಕೂಡ ಹತ್ತೋಣ. ಇವತ್ತು ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿದ್ದೀವಿ. ಜಗತ್ತಿನಲ್ಲಿ ಏನೇ ಇದ್ರೂ ಕೂಡ ಹೆಚ್ಚು ಆಸ್ಪತ್ರೆಗಳಿರಬಾರದು. ಓಕೆ, ಆಸ್ಪತ್ರೆಗಳು ಹೆಚ್ಚು ಇಲ್ಲದ ಹಾಗೆ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ಯಾರ್ದು? ನಾಗರಿಕರದು. ಹೆಚ್ಚು ಹೆಚ್ಚು ಆಸ್ಪತ್ರೆಗಳು ಬರ್ತವೆ ಅಂದ್ರೆ ಅರ್ಥ ಏನು? ನಾವು ಪ್ರಜ್ಞಾವಂತರಾಗಿಲ್ಲ, ನಮ್ಮ ಆರೋಗ್ಯದ ಬಗ್ಗೆ ನಾವು ಸರಿಯಾಗಿ ನಿಗಾ ವಹಿಸ್ತಾ ಇಲ್ಲ ಅಂತ ಆಗುತ್ತೆ. ಅನಿವಾರ್ಯ ಆದರೆ ಆಸ್ಪತ್ರೆ ಬರಲೇಬೇಕು, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಇವತ್ತು ಆಸ್ಪತ್ರೆಗಳು ಅನಿವಾರ್ಯ ಆದ ಸಂದರ್ಭದಲ್ಲಿ ಇವತ್ತು ನಮ್ಮ ಕುದೂರು ಆಸ್ಪತ್ರೆಯನ್ನ ಇಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು ತುಂಬ ತುಂಬ ಸಂತೋಷ ಇದೆ. ನಮ್ಮ ಡಾಕ್ಟರ್ is A genius. ಅವ್ರ ಮೇ ಹೇಳಿದ ಮೇಲೆ ನಮ್ಮ ಸಿದ್ಧಗಂಗಾ ಶ್ರೀಗಳು ಹೇಳಿದಾಗೆ ಇನ್ನೇನೇ ಮಾತನಾಡ್ಲಿಕ್ಕೆ ಹೋದ್ರ ಅದಕ್ಕೆ ಬೆಲೆ ಇರೋದಿಲ್ಲ. ನಮ್ಮ ದೊಡ್ಡ ಗುರುಗಳು ಒಂದು ಮಾತು ಹೇಳೋರು, ಈ ಥರ ನಮ್ಮ ಡಾಕ್ಟರ್ ಮಂಜುನಾಥ್ ಥರ ಅವರು ದೊಡ್ಡ ಡಾಕ್ಟರ್ ಇದ್ರಂತೆ. ಪಾಪ ತುಂಬ ಕಷ್ಟ, ಕ್ಲಿನಿಕ್ ಬಿಟ್ಟು ಆಸ್ಪತ್ರೆ ಬಿಟ್ಟು ಎಲ್ಲಿಗೂ ಹೋಗ್ಲಿಕ್ಕೆ ಕಷ್ಟ. ಹೆಂಡತಿ ಹೇಳಿದ್ರಂತೆ, ಇವತ್ತಾದ್ರೂ ಒಂದ್ಸಲ ಬರ್ರಿ ಫಿಲಮ್ ನೋಡ್ಕೊಂಡು ಬರೋಣ ಅಂತ. ಕುದೂರಿನಲ್ಲೂ ಕೂಡ ಟೆಂಟ್ಗಳಿದ್ದ ಹಿಂದೆ, ಹೌದಲ್ಲ? ಈಗ ಹೇಗಿದಾವೋ ಗೊತ್ತಿಲ್ಲ, ಇಲ್ಲ ಅಲ್ಲ, ಎಲ್ಲ ಕಿತ್ತಾಕ್ಬಿಟ್ರಾ? ಓಕೆ, ಏನಾಯ್ತು? ಹಾ, ಆ ಯಮ್ಮ ಹೇಳಿದ್ರಂತೆ, ಯಾರು ಅವ್ರ ಮನೆಯವ್ರ ಹೆಸರು ಡಾಕ್ಟರ್ ಅನ್ಸೂಯ ಅಂತ, ದೇವೇಗೌಡರ ಮಗಳು. ಆ, ಈ ಒಂದು ಹೇಗಿದ್ರು ಇವತ್ತು ಭಾನುವಾರ ರಜಾ ಇದೆಯಲ್ಲ, ಒಂದು ಫಿಲಮ್ ನೋಡ್ಕೊಂಡು ಬರ್ರ ಬರೋಣ ಅಂತ ಬಲವಂತ ಮಾಡಿ, ಡಾಕ್ಟರ್ ಮನಸ್ಸಲ್ಲಿ ಎಲ್ಲಿದೆ? ಆಸ್ಪತ್ರೆಯಲ್ಲೇ ಇದೆ. ಅಕ್ಕ ಕರ್ಕೊಂಡು ಆ ಟೆಂಟ್ಗೆ ಹೊರಟ್ರು, ಕುಳಿತುಕೊಂಡ್ರು, ಫಿಲಮ್ ನೋಡ್ತಾ ಇದ್ರು ನೋಡ್ತಾ ಇದ್ರು. ಹಿಂದೆ ಇನ್ನೇನೋ ಇಂಟರ್ವ್ಯೂಲ್ ಬಿಡಬೇಕು, ಅಷ್ಟರೊಳಗಡೆ ಒಂದು ಹತ್ತು ನಿಮಿಷ ಅರ್ಧ ಗಂಟೆ ಇರಬೇಕಾದ್ರೆ ಹಿಂದಿನವನು, ಡಾಕ್ಟ್ರೇ ಡಾಕ್ಟ್ರೇ ಇಲ್ಲೇ ಇದ್ದೀರಾ ಅಂತ ಹಿಂಗೆ ಬೆನ್ನು ತಟ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ಯಾರಪ್ಪ ನೀನು? Sir, I am your patient sir ಅಂತ.
ಸರಿ ಕಣೋ, ನಾನು ಫಿಲಮ್ ನೋಡ್ತಾ ಇದ್ದೀನಿ, ಆ ಯಮ್ಮ ಬೇರೆ ಹುರ್ಕೋತಾ ಇದೆ ಅನ್ಸೂಯಕ್ಕ, ಏನಂತ ಇಲ್ಲೂ ಬಿಡ್ತಾ ಇಲ್ಲ ಈ ಡಾಕ್ಟ್ರುಗಳಿಗೆ ಅಂತ ಅಂದ್ಬಿಟ್ಟು. ಏನಾಗ್ಬೇಕಪ್ಪ ಡಾಕ್ಟ್ರ್ ಗೊತ್ತಲ್ಲ, ಒಂಥರ ಸಾಮ ಸಮಾಧಾನದ ಮನಸ್ಸು, ಯಾವಾಗಲೇ ನೋಡಿ ಎಲ್ಲೇ ನೋಡಿ ಅವರು ಅವ್ರಿಗೆ ಬೈದ್ರು ಕೂಡ ಸಮಾಧಾನವಾಗಿಯೇ ಅದನ್ನು ಸ್ವೀಕಾರ ಮಾಡ್ತಾರೆ. ಏನಪ್ಪ ಸಮಾಚಾರ ಅಂತ ಸುಮ್ಮನೆ ಕೂತ್ಕೊಳಕ್ಕಾಗಲ್ವ ಅಂತ ಯಮ್ಮ ಹೇಳ್ತಿದ್ದಾರೆ. ಇರ್ಲಿ ಇರ್ಲಿ ಪಾಪ ಅಂತ. ಏನಂತ ಡಾಕ್ಟರ್ ತುಂಬ ತಲೆನೋವು ಡಾಕ್ಟ್ರೇ, ಏನು ಮಾಡೋದು? ಆ ಯಮ್ಮನಿಗೆ ಇಲ್ಲೂ ಕ್ಲಿನಿಕ್ ಓಪನ್ ಮಾಡ್ಕೊಂಡ್ರಲ್ಲ ಇವರು ಅಂತ ಹೇಳಿ ತೆಗೆದು ಜೇಬಿಂದ ಒಂದು ಮಾತ್ರೆ ಕೊಟ್ಟರು. ಕೊಡ್ಬೇಕಾದ್ರೆ ಒಂದು ಇನ್ಸ್ಟ್ರಕ್ಟ್ ಮಾಡಿದ್ರು, ನೋಡು ಒಂದು ಕೆಲಸ ಮಾಡು, ಇದನ್ನ ಚೀಪು ಚೀಪಿ ಕೊನೆಗೆ ಇಂಟರ್ವಲ್ ಅಥವಾ ಫಿಲಮ್ ಮುಗಿದ್ಮೇಲೆ ಏನು ಉಳಿತೋ ನನಗೆ ವಾಪಸ್ ಕೊಡು ಅಂತ ಇನ್ಸ್ಟ್ರಕ್ಷನ್ ಕೊಟ್ಟು ಕೊಟ್ಟರು. ಅವನು ಚೀಪ್ತಾ ಚೀಪ್ತಾ ಫಿಲಮ್ ಮುಗೀತು. ಹೋಗೋದಕ್ಕೂ ಮುಂಚೆ ಡಾಕ್ಟ್ರೇ ತಲೆನೋವು ಹೊರಟೋಯ್ತು ತಗೊಳ್ಳಿ ಅಂತ ಅವ್ರು ಜೇಬು ಇಟ್ಕೊಂಡು ಹೆಂಡ್ತಿ ಕೇಳಿದ್ಲು, ಅಲ್ರಿ ಶರ್ಟ್ ಕೊಟ್ಟವಳು ನಾನು, ಯಾಕಂದ್ರೆ ಅವರೇ ತಾನೇ ಕೊಡಬೇಕು, ಅದರೊಳಗಡೆ ಏನೂ ಇರಲಿಲ್ಲ, ಟ್ಯಾಬ್ಲೆಟ್ ಇರಲಿಲ್ಲ, ಏನಿಲ್ಲ, what is that hell you have given to him ಅಂತ ಕೇಳಿದರೆ, ಏನಿಲ್ಲ ಪಾಪ ಅವನ ಶ್ರದ್ಧೆಯಿಂದ ಕೇಳ್ಬೇಕ್ರಿ, ಏನಾರ ಕೊಡ್ಬೇಕಂದ್ರೆ ಬಟನ್ ಕಿತ್ತು ಕೊಟ್ಟೆ ಮತ್ತೆ ಅಂಟ್ಸೋದು ಅಂತ ಹೇಳ್ತಾರೆ. ಏನು ಕೊಟ್ಟಿದ್ರು? ಹಾಂ, ಕೊಟ್ಬಿಟ್ಟು ಅನ್ಸೂಯಕನಿಗೆ ಹೇಳ್ಬಿಟ್ಟು ಅದನ್ನ ಒದ್ದು ಬಿಡಮ್ಮ, ಮತ್ತೆ ಬಟನ್ ಕಿತ್ತಿದ್ಯಾ ಪಾಪ. ಯಾಕೆ ಹೇಳಿದೆ ಇಲ್ಲಿ, ಡಾಕ್ಟ್ರು ಕೊಡ್ತಕ್ಕಂಥ ಔಷಧಿಗಳು ಅರ್ಧ ಕಾಯಿಲೆ ವಾಸಿ ಮಾಡಿದರೆ ಅದಕ್ಕಿಂತ ಹೆಚ್ಚಿನ ವಾಸಿ ಆಗ್ತಕ್ಕಂಥದ್ದು ಡಾಕ್ಟರ್ ಮೇಲಿಡ್ತಕ್ಕಂಥ ವಿಶ್ವಾಸ ಮತ್ತು ನಂಬಿಕೆ. ಹೇಳ್ತಾರೆ ನೋಡಿ, ನಮಗೆ ದೇಹದ ಹಂತದಲ್ಲಿ ಯಾವುದೇ ಕಾಯಿಲೆ ಪ್ರತ್ಯಕ್ಷ ಆಗೋದಕ್ಕೂ ಮುಂಚೆ ಮಾನಸಿಕ ಹಂತದಲ್ಲಿ ಕಾಯಿಲೆಗಳು ಪ್ರಕಟ ಆಗಿರ್ತವೆ. ನಾವು ಒಂದು ಮಾತು ಬರ್ತದೆ, ನೀವು ಕೇಳಿದ್ರಿ, ಪಂಚಕೋಶಾದಿ ಯೋಗೇನ ತತ್ತನ್ಮಯ ಇವ ಸ್ಥಿತ ಶುದ್ಧಾತ್ಮ ನೀಲ ವಸ್ತ್ರಾದಿ ಯೋಗೇನ ಸ್ಫಟಿಕೋಯತ. ಗೊತ್ತಾಯ್ತಾ? ಗೊತ್ತಿಲ್ಲಲ್ಲ? ಒಂದ್ಸಲ ರಿಪೀಟ್ ಮಾಡಿ, ನಾನು ಬೇಗ ಹೋಗ್ಬೇಕು. ಪಂಚಕೋಶಾದಿ ಯೋಗೇನ ತತ್ತನ್ಮಯ ಇವ ಸ್ಥಿತ ಶುದ್ಧಾತ್ಮ ನೀಲವಸ್ತ್ರಾದಿ ಯೋಗೇನ ಸ್ಫಟಿಕೋ ಯಥ. ಇದು ಸರಳವಾಗಿ ನೋಡಿ, ಈ ಮ ಈರುಳ್ಳಿ ಗೊತ್ತಲ್ಲ ನಿಮಗೆ? ಈರುಳ್ಳಿ ಗೊತ್ತಲ್ಲ? ಈರುಳ್ಳಿಯ ಪಕಳೆಗಳನ್ನ ಬಿಡಿಸ್ತಾ ಬಿಡಿಸ್ತಾ ಹೋದರೆ ಕೊನೆಗೆ ಏನು ಉಳಿಯುತ್ತೆ? ಏನು ಉಳಿಯುತ್ತೆ. ಹಾಗೇನೆ ಏನು ಉಳಿಯಲ್ಲ ಅಂತ ಹೇಳ್ಬಿಡಿ, ಏನು ಉಳಿದಲೇ ಇದ್ದಂಗೆ ಕಾಣಿಸುತ್ತಲ್ಲ ನಮಗೆ, ಅದೇ ಅಸ್ತಿತ್ವಕ್ಕೆ ಕಾರಣ. ನಿಜವಾಗಿ ಕೂಡ ಜಗತ್ತಿನಲ್ಲಿ ಮೂಲ ಯಾವುದಿದೆಯೋ ಅದು ಕಾಣೋದಿಲ್ಲ. ಆ ಮೂಲ ಇಲ್ಲ ಅಂದ್ರೆ ಕಾಣೋದು ಯಾವುದು ಕೂಡ ಇರೋಕ್ ಸಾಧ್ಯ ಇಲ್ಲ. ಅದು ನೋಡುವಷ್ಟು ಕಣ್ಣಿಲ್ಲ, ಅರಿಯುವ ಮನಸ್ಸು ನಮಗಿಲ್ಲ ಬಿಡಿ. ಅದೇ ರೀತಿ ನಮ್ಮ ಸುತ್ತ ಈರುಳ್ಳಿಯ ಸುತ್ತ ಇದ್ದಾಗೆ ಒಂದು ಐದು ಸುರುಳಿಗಳಿದ್ದಾವೆ. How many seeds are there? About five seeds are there. Blissful Sheath, intellect sheath and mental sheath, sheath of vitality and sheath of the physical body. ಇದನ್ನ ನಾವು ಸರಳವಾಗಿ ಏನ್ ಹೇಳ್ತೀವಿ ಗೊತ್ತಾ? ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ ಮತ್ತು ಆನಂದಮಯ ಕೋಶ. ಎಷ್ಟು ಎಳೆಗಳಾದ? ಐದು. ಈ ಐದುಗಳನ್ನು, ಐದು ಕೋಶಗಳನ್ನ ಧರಿಸ್ಕೊಂಡು ನಾನು ಕೊಡ್ತಿದ್ದೇನೆ. ಈಗ ಕಾಯಿಲೆ ಬರೋದು ನನಗಲ್ಲ. ಕಾಯಿಲೆ ಯಾವತ್ತಿಗೂ ಆತ್ಮನಿಗೆ ಕಾಯಿಲೆ ಬರೋದಿಲ್ಲ. ಅದು ಸಾವು ಇಲ್ಲ ಅಂದಮೇಲೆ ಅದು ಕಾಯಿಲೆ ಇನ್ನೇನು ಬರ್ತದೆ. ಆದ್ರೆ ಸುತ್ತ ಇದಾವಲ್ಲ, ಇದಕ್ಕೆ ಕಾಯಿಲೆಗಳು ಬರ್ತವೆ. ಈ ಕಾಯಿಲೆ ಮೊದಲು ಬರೋದು ದೇಹಕ್ಕೆ ಖಂಡಿತ ಅಲ್ಲ. ಆಕ್ಸಿಡೆಂಟ್ಸ್ ಅವು ಇವು ಬಿಟ್ರೆ ನಿಜವಾಗಿಯೂ ಕೂಡ ಯಾವುದಕ್ಕಾಗಿ ನಾವು ಓಡಿ ಹೋಗ್ತೀವೋ ಆ ಕಾಯಿಲೆಗಳು ಬರೋದು ಅಲ್ಲಿ ಅಲ್ಲ, ಮೊದಲು ಪ್ರಜ್ಞೆಗೆ ಕಾಯಿ ಬಡಿಯುತ್ತೆ. ಪ್ರಜ್ಞಾ ಅಪರಾಧೋ ಮೂಲಂ ಸರ್ವ ರೋಗಾಣಂ ಅಂತ ಚರಕ ಹೇಳಿದ ಪುನರ್ಸಿ ಮಹರ್ಷಿಗಳು. ಆ ಪ್ರಜ್ಞೆಯ ಹಂತದಲ್ಲಿ ನಮಗೆ ಸೀಟ್ ಆಫ್ ಬ್ಲಿಸ್ಫುಲ್ನೆಸ್ ಅಂತ ಹೇಳಿದ್ನಲ್ಲ, ಅಲ್ಲಿ ಬಂದಾಗ ನಾವು ಗುರ್ತಿಟ್ಕೊಂಡ್ರೆ ಪರವಾಗಿಲ್ಲ, ಮೆಡಿಟೇಷನ್ ಅವು ಇವು ಮುಖಾಂತರ. ಎರಡನೇ ಹಂತಕ್ಕೆ ಯಾವುದು? ವಿಜ್ಞಾನಮಯ ಕೋಶ, ಆ ನಂತರದಲ್ಲಿ ಮನೋಮಯ ಕೋಶ, ಆ ನಂತರ ಪ್ರಾಣಮಯ. ಇಲ್ಲಿ ನಾವು ನೋಡ್ಕೊಳ್ಳದೆ ಹೋದದ್ದು ಯಾವ್ದ್ರ ಕೊನೆಗೆ ಬಂದು ದೇಹದಲ್ಲಿ ಕಾಣಿಸ್ಕೊಳುತ್ತೆ. ದೇಹದಲ್ಲಿ ಹುಣ್ಣು ಬರೋದಕ್ಕೂ ಮುಂಚೆ ಗೊತ್ತಲ್ಲ. ಹಾಗಾಗಿ ಇವತ್ತು ದೇಹಕ್ಕೆ ಕಾಯಿಲೆ ಬಂದ ಹೊತ್ತಿನವರೆಗೂ ಕೂಡ ಕಾಯ್ದಲ್ಲೇ ಡಾಕ್ಟರ್ ಹೇಳಿದಾಗೆ ಒಂದಿಷ್ಟು ಮೆಡಿಟೇಷನ್ನು, ಒಂದಿಷ್ಟು ಧ್ಯಾನ, ಒಂದಿಷ್ಟು ನಗು, ತೃಪ್ತಿಯ ಬದುಕನ್ನು ಮಾಡ್ತಾ ಇದ್ದದ್ದೇ ಆದ್ರೆ ಖಂಡಿತ ಹುಟ್ಟಿದ ರೋಗ ಕೂಡ ಅಲ್ಲೇ ಒಣಗೋಗುತ್ತೆ. ಎಲ್ಲಿ? ಒಳಗೆ ಒಣಗೋಗ್ತದೆ. ನಾನು ನಿಮ್ಮ ಅಮೆರಿಕದಲ್ಲಿ ದೀಪಕ್ ಚೋ ಚೋಪ್ರಾ ಅಲ್ಲ, ಅಮೆರಿಕದಲ್ಲಿದ್ದಾರಲ್ಲ ದೀಪಕ್ ಚೋಪ್ರಾ ಒಂದು ಪುಸ್ತಕ ಬರ್ತಿದ್ದಾರೆ. ದೀಪಕ್ ಚೋಪ್ರಾ ಅವರು ಆಯುರ್ವೇದಿಕ್ ಡಾಕ್ಟರ್ ಹೌದು. ನಂತರದಲ್ಲಿ ಸ್ಟಾರ್ಟೆಡ್ ಪ್ರಾಕ್ಟೀಸಿಂಗ್ ಅಲೋಪತಿ ಆಲ್ಸೋ. ಅವರು ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿದ್ದಾಗ ಒಂದಾದ ಘಟನೆಯನ್ನ, ನಿಜ ಜೀವನದ ಘಟನೆಗಳನ್ನ ಸಾಕಷ್ಟು ಬರ್ಕೊಂಡಿದ್ದಾರೆ ಅವರು, ಸ್ಯಾನ್ ಫ್ರಾನ್ಸಿಸ್ಕೋದ ಡಾಕ್ಟರ್. ಅವ್ರ ಹತ್ರ ತುಂಬಾ ಹತ್ತಿರದಿಂದ ಇದ್ದಂಥ ನಮ್ಮ ಇಂಡಿಯಾದಿಂದ ಹೋಗಿ ಅಲ್ಲಿ ನೆಲೆಸಿರ್ತಕ್ಕಂಥ ಭಕ್ತರುಗಳು ಸಾಕಷ್ಟು ಜನ ಸಣ್ಣ ಪುಟ್ಟ ಸಮಸ್ಯೆಗೆ ಹೋಗ್ತಾ ಇದ್ರು. ಅಂಥದ್ರಲ್ಲಿ ತುಂಬಾ ನಿಕಟವಾಗಿದ್ದಂಥ ಒಂದು ಸಂಸಾರದ ತುಂಬಾ ಯಂಗಾಗಿರ್ತಕ್ಕಂಥ ಒಂದು ಹೆಣ್ಣು ಮಗಳು ಕ್ಯಾನ್ಸ್ ಹೋದ್ರು. ಅವರು ನೋಡಿದ್ರೆ ಡಯಾಗ್ನೋಸ್ ಮಾಡಿ ನೋಡಿದ್ರೆ ಕ್ಯಾನ್ಸರ್. ಅದೇನು ಇನಿಷಿಯಲ್ ಕ್ಯಾನ್ಸರ್, ಟರ್ಮಿನಲ್ ಕ್ಯಾನ್ಸರ್, ಅದು ಕೊನೆಯ ಆತ್ಯಂತಿಕ ಕೊನೆಯ ಸ್ಥಿತಿ ಇರ್ತಕ್ಕಂಥದ್ದು. ಟರ್ಮಿನಲ್ ಕ್ಯಾನ್ಸರ್ ಇದ್ದಂಥ ಸಂದರ್ಭದಲ್ಲಿ ಟ್ರೀಟ್ ಮಾಡಕ್ ನೋಡಿದ್ರು, ಕೊನೆಗೆ ಟ್ರೀಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅವರು ಹೇಳಿದ್ರಂತೆ, ನೋಡಿ ಇರೋದು ಇನ್ನೊಂದು ಎರಡು ಮೂರು ವಾರ ಇರ್ಬೋದು ಅಷ್ಟೇನೆ, ಎರಡು ಮೂರು ವಾರ ಇರೋಷ್ಟು ಕಾಲ ನೀವು ಚೆನ್ನಾಗಿ ನೋಡ್ಕೊಂಡ್ಬಿಡಿ ಅಂತ ಮನೆಗೆ ಮನೆಯವ್ರಿಗೆ ಹೇಳಿದ್ರು. ಈ ಪೇಷಂಟ್ ಇದ್ರಲ್ಲ ಹೆಣ್ಮಗು, ಅವ್ರಿಗೆ ಹೇಳಿದ್ರಂತೆ, ಹೇಗಿದ್ರು ಹೋಗೋದು ನಿಶ್ಚಯ ಆಗಿದೆ, ಧೈರ್ಯವಾಗಿರಿ ಅಂತ ಹೇಳಿ ಧ್ಯಾನದ ಕೆಲವು ಸೂತ್ರಗಳನ್ನ ಹೇಳ್ಕೊಟ್ರು. ನಮ್ಮ ಇಂಡಿಯನ್ ಸಿಸ್ಟಮ್ ಆಫ್ ಮೆಡಿಸಿನ್ ಇದೆಯಲ್ಲ, ಅದ್ರಲ್ಲಿ ಇವೆಲ್ಲ ಬರ್ತವೆ. ಅದನ್ನ ಹೇಳ್ಕೊಟ್ಟು ನೀವು ಇಷ್ಟು ದಿನ ಆದ್ಮೇಲೆ ಬನ್ನಿ ಅಂತ ಹೇಳ್ ಕಳಿಸಿದ್ರಂತೆ. ಕೊನೆ ಡಾಕ್ಟರ್ ಬರ್ಕೊಡ್ತಾರೆ, ಎಷ್ಟು ದಿನ ಆದ್ಮೇಲೆ ಬನ್ನಿ ಅಂತ ಹೇಳಿತ್ತು ಸೌಜನ್ಯಕ್ಕಷ್ಟೇ ಹೊರತು ಅವ್ರು ವಾಪಸ್ ಬರ್ತಾರೆ ಅಂತ ನಂಬಿಕೆ ಇರಲಿಲ್ಲ ನನಗೆ ಅಂತ. ಕೊನೆಗೆ ವಾರ ಆಯ್ತು, ಎರಡು ವಾರ ಆಯ್ತು, ಮೂರು ವಾರ ಆಯ್ತು, ಬರಲೇ ಇಲ್ಲ ಅವರು.
ಅಲ್ಲಿ ಏನಾಯ್ತು ಅರ್ಥ? ಶಿವಾಯ ನಮಃ ಅಂತ ಭಾವಿಸಿದ್ರು. ಕೊನೆಗೆ ಒಂದು ದಿನ ಎಲ್ಲೋ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಎಲ್ಲೋ ನೋಡಿದ್ರೆ ಆ ಯಮ ನಡ್ಕೊಂಡು ಹೋಗ್ತಾ ಇದೆ. ಇವ್ರಿಗೆ ಆಶ್ಚರ್ಯ ಆಯ್ತು. ಏನು ಅಂತ ಕೇಳಿದ್ರೆ ಅವರು ಡಾಕ್ಟ್ರೇ ಬರಕ್ ಆಗ್ಲಿಲ್ಲ, ನಾನು ಬರ್ತೀನಿ ಸಂಜೆ ಬರ್ತೀನಿ ಅಂತ ಹೋಗಿ ಹೇಳಿದ್ರಂತೆ. ನಿಜ ಜೀವ ನಿಜ ಜೀವನದ ಒಂದು ಘಟನೆ ಅವ್ರು ಹೇಳಿದ್ರು. ನಾನು ಇಲ್ಲಿಂದ ನಿಮ್ಮ ಹತ್ರ ಬಂದು ಹೋದ್ಮೇಲೆ ನೀವೇನೇನೋ ಹೇಳ್ಕೊಟ್ರಲ್ಲ, ಔಷಧಿ ಪಡೆದು ಒಂದಿಷ್ಟು ಔಷಧಿ ತಗೊಳ್ತಾ ಇದೆ, ಅದು ಸುಟ್ಟು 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 ನನ್ನ ಬದುಕು ಸುಟ್ಟೇ ಹೋಗಿತ್ತು. ಅದು ನೀವು ಇನ್ನೊಂದು ಹೇಳ್ಕೊಟ್ರಲ್ಲ, ಅದನ್ನ ಅಭ್ಯಾಸ ಮಾಡ್ತಾ ಮಾಡ್ತಾ ಒಂದು ದಿನ ದೊಡ್ಡ ಕಾಯಿಲೆ ಬಂತು. ಕಾಯಿಲೆ ಅಂದ್ರೆ ಜ್ವರ ಬಂತು. ಎಷ್ಟು ಡಿಗ್ರಿ ಗೊತ್ತಾ? ನೂರ ಮೂರು ನೂರ ನಾಲ್ಕು ಡಿಗ್ರಿ ಟೆಂಪ್ರೇಚರ್ ಇರ್ತಕ್ಕಂಥ ಜ್ವರ ಬಂತು. ಅಷ್ಟೇ ವ್ಯತ್ಯಾಸ ಆಯ್ತು. ಕೊನೆಗೆ ನೋಡಿದ್ರೆ ಅಲ್ಲೇ ಪಕ್ಕದ ಇರೋರ ಹತ್ರ ಹೋಗಿ ಚೆಕ್ ಮಾಡಿದ್ರೆ ಅವರು ಬೈದ್ರು, ಯಾರು ನಿಮ್ಗೆ ಕ್ಯಾನ್ಸರ್ ಇದೆ ಅಂತ ಹೇಳಿತ್ತು, ಏನು ಕ್ಯಾನ್ಸರ್ ಇಲ್ಲಲ್ಲ ಅಂತ ಸ್ವಲ್ಪವೂ ಕ್ಯಾನ್ಸರ್ ಇಲ್ಲದ ರೀತಿಯಲ್ಲಿ ಸರ್ಟಿಫಿಕೇಟ್ ಕೊಟ್ಟಿದ್ರು. ಹೇಗೆ ಇರುತ್ತೆ ಗೊತ್ತಿಲ್ಲ, ಅದು ಕೊನೆಗೆ ಅವ್ರು ಬರ್ಕೊಡ್ತಾರೆ, ಇದು ಎಷ್ಟು ದಿನ ಹೀಗಿರುತ್ತೋ ಗೊತ್ತಿಲ್ಲ. ನಂತರದಲ್ಲಿ ಒಮ್ಮೆ ದೀಪಕ್ ಚೋಪ್ರಾ ಸಿಕ್ಕಿದ್ರು ಎಲ್ಲಿ ಅಮೆರಿಕದಲ್ಲಿ. ಅವರಿಗೆ ಆ ಕಾಯಿಲೆ ಮತ್ತೆ ವಾಪಸ್ ಬಂದೇ ಇಲ್ಲ. ಅರ್ಥ ಇಷ್ಟೇನೆ, ಮಾನಸಿಕ ಶಕ್ತಿಯನ್ನ ಸರಿಯಾದ ರೀತಿಯಲ್ಲಿ ನಾವು ಉಳಿಸಿಕೊಂಡ್ರೆ, ಇಲ್ಲದೆ ಹೋದ್ರೆ ಗಳಿಸಿಕೊಂಡದ್ದೇ ಆದ್ರೆ ಖಂಡಿತ ಎಷ್ಟೋ ಕಾಯಿಲೆಗಳು ಹೊರಟೋಗ್ತವೆ. ಒಂದ್ ವೇಳೆ ಅಂದ್ರೂ ಕೂಡ ಅದು ಮಾಡ್ಲಿಕ್ಕಾಗೋದಿಲ್ಲ. ಅನಿವಾರ್ಯವಾಗಿ ಬಂದಂತ ಸಂದರ್ಭದಲ್ಲಿ ಇಂತಹ ಆಸ್ಪತ್ರೆಗಳು ನಮಗೆ ಖಂಡಿತ ಬೇಕಾಗುತ್ತೆ. ಕುದೂರಂತ ಜಾಗದಲ್ಲಿ ನಾವು ಮುಂಚೆ ಯೋಚನೆ ಮಾಡ್ತಾ ಇದ್ದೆ, ಮನೆ ಮನೆಯವರು ಇದು ಗೊತ್ತಿರ್ಲಿಲ್ಲ ನಮ್ಗೆ ಮಾಡ್ತಾ ಇರೋದು. ನಿಮ್ಮ B G S M C H ಆಸ್ಪತ್ರೆಯ ಮುಂದುವರಿದ ಭಾಗವಾಗಿ ಕುದೂರಲ್ಲಿ ಒಂದು ಆಸ್ಪತ್ರೆ ಮಾಡೋಣ ಅಂತ ಯೋಚನೆ ಮಾಡ್ತಿದ್ವಿ. ಈಗ ನಿಮ್ದೇ ಇರೋದ್ರಿಂದ ಖಂಡಿತ ಇಲ್ಲಿಗೆ ಬರೋದಿಲ್ಲ. ಇದು ಚೆನ್ನಾಗಿ ಆಸ್ಪತ್ರೆ ಆಗ್ಲಿ. ಇಲ್ಲಿ ಮೀರಿರ್ತಕ್ಕಂತಹದ್ದು ಏನಾದ್ರೂ ಇದ್ರೆ ಅಲ್ಲಿಗೆ ಬಂದು ನೀವು ಅದನ್ನ ಖಂಡಿತ ಉಪಯೋಗಿಸ್ಕೊಳ್ಳಿ. ಈ ಕುದೂರು ಸ್ಪೆಷಾಲಿಟಿ ಆಸ್ಪತ್ರೆ ಬೇರೆ ಅಲ್ಲ. ನಿಮ್ಮ ನಮ್ಮ ಡಾಕ್ಟರ್ ಮಾತನಾಡ್ತಾ ಹೇಳಿದ್ರಲ್ಲ, ಸ್ವಾಮೀಜಿಯವರು ಎರಡು ಆಸ್ಪತ್ರೆಗಳನ್ನ ಮಾಡಿದ್ದಾರೆ ಅಂತ. ನಾವು ಮಾಡಿದ್ದಲ್ಲ, ಇವರೇ ಮಾಡಿರೋದು. ಯಾಕೆಂದ್ರೆ ಭಕ್ತರು ಮಾಡ್ತಕ್ಕಂಥ ಆಸ್ಪತ್ರೆ ಭಕ್ತರದೇ, ಸನ್ಯಾಸಿಗಳು ಏನ್ ಮಾಡ್ಲಿಕ್ಕಾಗುತ್ತೆ? ಹಾಗಾಗಿ ಆ ಆಸ್ಪತ್ರೆನ ಸರಿಯಾದ ರೀತಿಯಲ್ಲಿ ನೀವು ಉಪಯೋಗಿಸ್ಕೊಳ್ಳಿ. So your M C H hospital is the extended form of the Kudur speciality hospital. First you come here, ಆನಂತರ ಅಲ್ಲಿಗೆ ಬನ್ನಿ. ಆಸ್ಪತ್ರೆಗಳು ಯಾಕಾಗಿ ಅಸ್ತಿತ್ವಕ್ಕೆ ಬರ್ತೋ ಗೊತ್ತಿಲ್ಲ, ಆದ್ರೆ ಸದುದ್ದೇಶವನ್ನು ಇಟ್ಕೊಂಡು ಬಂದಂತ ಆಸ್ಪತ್ರೆಗಳು ಮಾತ್ರ ಪ್ರಾರಂಭದಲ್ಲಿ ಸ್ವಲ್ಪ ಅಡೆತಡೆಗಳಿದ್ರೂ ಆನಂತರದಲ್ಲಿ ಖಂಡಿತ ಬೆಳಗ್ತವೆ. ಕೊನೆಗೆ ಒಂದು ಘಟನೆ ಹೇಳಿ ಮುಗಿಸ್ತೇನೆ. ನಿಮ್ಮ ಚುಂಚನಗಿರಿ ಆಸ್ಪತ್ರೆ ಬಗ್ಗೆ ಹೇಳಿದ್ರು. ನಾನು ಇಷ್ಟೊತ್ತು ಮಾತನಾಡಿದ್ದು ಇತ್ತೀಚೆಗೆ ಮಾಡಿದ್ರೆ ನಾನು ನೆಲಮಂಗಲದಲ್ಲಿ ಇರ್ತಕ್ಕಂಥ B G S M C H ಆಸ್ಪತ್ರೆ ನಾಳೆ ಡಾಕ್ಟರ್ಸ್ ಎಲ್ಲ ಇಲ್ಲಿ ಬರ್ತಿದ್ದಾರೆ, ಹೌದಲ್ಲ? ಇಲ್ಲಿ ಮೆನ್ಷನ್ ಮಾಡಿದ್ರು, ಆಯ್ತಾ? Good good. But it is mention for tomorrow, maybe it is.
ಆ ಮೊದಲಿಗೆ ಹೇಳಿದ್ದು ಇನ್ನೊಂದು ಆಸ್ಪತ್ರೆ ಹೇಳಿದ್ರು, ಚುಂಚನಗಿರಿ ಆಸ್ಪತ್ರೆ ಅಂತ ಡಾಕ್ಟರ್ ಹೇಳಿದ್ರು. ನಿಮ್ಮ ಆದಿಚುಂಚನಗಿರಿ ಆಸ್ಪತ್ರೆ ಬೆಳ್ಳೂರು ಹತ್ರ ಇದೆಯಲ್ಲ ಗೊತ್ತಲ್ಲ, ಅದು ಹೇಗೆ ಅಸ್ತಿತ್ವಕ್ಕೆ ಬಂತು ಗೊತ್ತಾ? ಅದನ್ನು ಅಸ್ತಿತ್ವಕ್ಕೆ ತಂದ ಮೇಲೆ ಪೂಜ್ಯ ಗುರುಗಳಿಗೆ ನಮ್ಮ ಭಕ್ತರೆಲ್ಲರೂ ಬೈದ್ರು, ಸ್ವಾಮಿಗಳಿಗೆ ನಮ್ಮ ಬುದ್ಧಿ ಇದೆಯಾ, ಅಲ್ಲಿ ಏ ಒಂದು ಹಳ್ಳಿ ಇಲ್ಲ, ಒಂದು ಮನೆ ಇಲ್ಲ, ಅಂತ ಕುಗ್ರಾಮದ ಹಳ್ಳಿಗಳು ತೊಗೊಂಡು ಮಾಡಿಬಿಟ್ರಲ್ಲ, ಯಾರು ಬರ್ತಾರೆ? ಡಾಕ್ಟರ್ ಅಂತೂ ಮೊದಲಿಗೆ ಬರೋದಿಲ್ಲ. ಯಾಕೆಂದ್ರೆ ರೂರಲ್ ಕೋಟಾದಲ್ಲಿ ಓದ್ತಾರೆ, ರೂರಲ್ ಹೋಗಿ ಸೇವೆ ಸೇವೆ ಮಾಡಿ ಅಂದ್ರೆ ಒಬ್ರು ಬರೋದಿಲ್ಲ. ಇವತ್ತಿಗೂ ಹೌದು, ಅವತ್ತಿಗಂತೂ ಇನ್ನೂ ಕೆಟ್ಟದ ಪರಿಸ್ಥಿತಿ ಇರಬೇಕು. ಅಂತಹ ಸ್ಥಿತಿ ಯಾಕೆ ಮಾಡಿದ್ರು ಗುರೂಜಿ ಅಂದ್ರೆ, ಗುರೂಜಿ ಒಂದ್ಸಲ ಹೇಳಿದ್ರು, ನಮ್ಮ ದೊಡ್ಡ ಗುರುಗಳು ಎಷ್ಟನೇ ಜಗದ್ಗುರುಗಳು ಗೊತ್ತಾ? ಈಗಿರೋರು ಎಪ್ಪತ್ತೆರಡನೇವರು, ಓಕೆನಾ? ದೊಡ್ಡವರು ಎಪ್ಪತ್ತ ಒಂದು. ಇಕ್ಷ್ವಾಕು ಪರಂಪರೆಯಲ್ಲಿ ರಘುವಂಶದಲ್ಲಿ ಎಪ್ಪತ್ತೊಂದನೇ ರಾಜ ಯಾರು ಗೊತ್ತಾ? ಶ್ರೀರಾಮಚಂದ್ರ. ಇಕ್ಷ್ವಾಕು ಪರಂಪರೆಯ ರಘುವಂಶದ ಅಯೋಧ್ಯೆ ಗೊತ್ತಲ್ಲ, ಎಪ್ಪತ್ತೊಂದನೆಯ ಚಕ್ರವರ್ತಿ ಶ್ರೀರಾಮಚಂದ್ರ. ನಿಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನದ ಗುರು ಪರಂಪರೆಯಲ್ಲಿ ಎಪ್ಪತ್ತೊಂದನೇ ಜಗದ್ಗುರುಗಳು ಕೂಡ ಪೂಜ್ಯ ಗುರು ಬಾಲಗಂಗಾಧರ ಮಹಾಸ್ವಾಮಿಗಳು. ಅವರ ಗುರುಗಳು ಎಪ್ಪತ್ತನೇ ಜಗದ್ಗುರುಗಳಿದ್ದಾರಲ್ಲ ರಮಾನಂದ ಸ್ವಾಮಿಗಳು ಅಂತ, ಒಂದು ದೊಡ್ಡ ಸಮುದಾಯದ ಒಬ್ಬ ಜಗದ್ಗುರುಗಳಾಗಿದ್ಕೊಂಡು ಸರಿಯಾಗಿರ್ತಕ್ಕಂಥ ಹೆಲ್ತ್ ಕೇರ್ ಸಿಗದೇ ಮೈಸೂರಿನ ಯಾವುದೋ ಒಂದು ಆಸ್ಪತ್ರೆಯಲ್ಲಿ ಪ್ರಾಣ ಬಿಡ್ತಾರೆ. ನಮ್ಮ ದೊಡ್ಡ ಗುರುಗಳು ಅನ್ನಿಸ್ತಂತೆ, ಒಂದು ಸಮುದಾಯಕ್ಕೆ ಕೋಟ್ಯಾಂತರ ಜನ ಇದ್ದೀರಿ, ಇಷ್ಟೊಂದು ಜನ ಇರ್ತಕ್ಕಂಥ ಪೀಠದ ಗುರುಗಳಿಗೆ ಒಂದು ಈ ಹೆಲ್ತ್ ಕೇರ್ ಸಿಗ್ತಾ ಇಲ್ಲ ಅಂದ್ರೆ ಇನ್ನು ಸಾಮಾನ್ಯ ಜನಗಳ ಕಥೆ ಏನು ಅಂತ ಹೇಳಿ ಹಳ್ಳಿಗಳಲ್ಲಿ ಮಾಡಬೇಕು ಅಂತ ಹೇಳಿ ದೊಡ್ಡ ಗುರುಗಳು ಆದಿಚುಂಚನಗಿರಿಯ ಬೆಳ್ಳೂರು ಕ್ರಾಸ್ನಲ್ಲಿ ಆಸ್ಪತ್ರೆ ಮಾಡಿದ್ರು. ಇವತ್ತು ಅದು ಟೀಚಿಂಗ್ ಹಾಸ್ಪಿಟಲ್ ಆಗಿತ್ಕೊಂಡು ಅದರ ಜೊತೆಯಲ್ಲಿ ಒಳ್ಳೆ ಕ್ವಾಲಿಟಿಯಾಗಿ ನಡಿಬೇಕು ಅಂತಂದ್ರೆ, ಜನಸಮುದಾಯಕ್ಕೆ ಅನುಕೂಲ ಆಗಬೇಕು ಅಂದ್ರೆ ಉಪಯೋಗ ಆಗಲಿ ಅಂತ ಹೇಳಿ ನಮ್ಮ ಡಾಕ್ಟರ್ ಏನ್ ಮಾಡಿದ್ರು, ಸಿ ಎನ್ ಮಂಜುನಾಥ್ ಅವರು, ಅವಾಗ ಇನ್ನೂ ಅಲ್ಲಿ ಎಲ್ಲಿ ಜಯದೇವದಲ್ಲಿ ಡೈರೆಕ್ಟರ್ ಆಗಿದ್ದವರು, ಆ ಸಂದರ್ಭದಲ್ಲಿ ಗೈಡ್ ಮಾಡಿದ್ರು, ಏನಾದ್ರು ಮಾಡಿ. ಯಾಕೆಂದ್ರೆ ಬೇರೆ ಆದ್ರೂ ಪರವಾಗಿಲ್ಲ, ಹಾರ್ಟ್ಗಾದ್ರೆ ಇಲ್ಲ ನಮ್ಮ ನನ್ನ ಮಗ ಮುಂಬೈಲಿದ್ದಾನೆ ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಕ್ಕಾಗುತ್ತಾ ಹಾರ್ಟ್ ಅಟ್ಯಾಕ್ ಆದಾಗ? ಆಗೋದಿಲ್ಲ ಅದು. ಅದಕ್ಕಾಗಿ ಈ ಗೋಲ್ಡನ್ ಅವರ್ಸ್ ಅಂತ ನಾನು ಕರಿತೀರಲ್ಲ, ಅದಕ್ಕೆ ಏನ್ ಮಾಡಿದ್ರು, ಇವರು ಮುಂದೆ ನಿಂತ್ಕೊಂಡು ಗೈಡ್ ಮಾಡಿ ಸಿ ಎನ್ ಮಂಜುನಾಥ್ ಅವರು ನಮ್ಮ ಚುಂಚನಗಿರಿಯಲ್ಲಿ ಫಸ್ಟ್ ಕಾರ್ಡಿಯಾಲಜಿ ಡಿಪಾರ್ಟ್ಮೆಂಟ್ ಅನ್ನ ಪ್ರಾರಂಭ ಮಾಡಿಸಿದ್ರು. ಜೊತೆಗೆ ಅಲ್ಲಿ ಬೇಕಾಗಿರ್ತಕ್ಕಂಥ ತಜ್ಞರು ಬೇಕಲ್ಲ, ಕ್ಯಾಥ್ಲ್ಯಾಬ್ಗೆ ಗೈಡ್ ಮಾಡಿದ್ರು, ಎಸ್ಟಾಬ್ಲಿಷ್ ಆಯ್ತು. ಅದನ್ನು ಮುನ್ನಡೆಸ್ತಕ್ಕಂಥ ಇವ್ರು ಬೇಕಲ್ಲ, ಏನು ಸ್ಕಿಲ್ಡ್ ಡಾಕ್ಟರ್ಸ್ ಬೇಕು, ಸ್ಕಿಲ್ಡ್ ಟೆಕ್ನಿಷಿಯನ್ಸ್ ಬೇಕು. ಅವರನ್ನ ಸೆಲೆಕ್ಟ್ ಮಾಡಿಕೊಂಡು ಪಾಪ ಜಯದೇವ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಅಲ್ಲಿ ಮೂರು ತಿಂಗಳು ಆರು ತಿಂಗಳು ಟ್ರೈನಿಂಗ್ ಕೊಟ್ಟು ಅಲ್ಲಿಂದ ಕಳಿಸಿ ಅದನ್ನ ನಡೆಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆನಂತರದಲ್ಲಿ ಪರ್ವ ಸ್ಟಾರ್ಟ್ ಆಯ್ತು. ಅಲ್ಲಿ ಕಾರ್ಡಿಯಾಲಜಿ ಬಂದಾಯ್ತು, ನ್ಯೂರಾಲಜಿ ಬಂತು, ಗೊತ್ತಲ್ಲ, ತಲೆ ಕೆಟ್ಟದು ಸಮಸ್ಯೆ ಆದ್ರೆ. ಆಮೇಲೆ ನೆಫ್ರಾಲಜಿ ಬಂತು, ಆಮೇಲೆ ಆ ಮೆಡಿಕಲ್ ಆಂಕಾಲಜಿ, ಅದು ಸರ್ಜಿಕಲ್ ಆಂಕಾಲಜಿ ಮತ್ತು ಮೆಡಿಕಲ್ ಆಂಕಾಲಜಿ ಇದೆ. ಇವಾಗ ರೇಡಿಯಾಲಜಿನೂ ಕೂಡ ಮಾಡಲಿಕ್ಕೆ ಹೊರಟಿದ್ದೇವೆ. ಫಿಸಿಯೋ ಅದು ಪ್ಲಾಸ್ಟಿಕ್ ಸರ್ಜರಿ ಇದೆ, ಇವೆಲ್ಲವೂ ಕೂಡ ಬರಲಿಕ್ಕೆ ಬೀಜವನ್ನು ಬಿತ್ತಿ ದರ್ಶನವನ್ನು ಕೊಟ್ಟು ನಿಂತು ಮಾಡಿದ್ರು ನಮ್ಮ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು. ಅಂತಹ ರೀತಿಯಲ್ಲಿ ಈ ಸಂಸ್ಥೆ ಕೂಡ ಬೆಳೀಲಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಕೂಡ ಹೊರಡಬೇಕು. ಮಾತನಾಡುವ ಸಂಖ್ಯೆ ಜಾಸ್ತಿ ಇದೆ. ಎಲ್ಲರೂ ಕೂಡ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಡಾಕ್ಟರ್ ಇಲ್ಲಿ ಎಷ್ಟು ಸಾಧ್ಯವಷ್ಟು ಟ್ರೀಟ್ ಮಾಡಿ. ಇದನ್ನು ಮೀರಿದ ವ್ಯವಸ್ಥೆಗೆ ನಿಮ್ಮ ಮಠದ ವ್ಯವಸ್ಥೆಗಳು ಖಂಡಿತ ಇದೆ, ಅದನ್ನು ಉಪಯೋಗಿಸ್ಕೊಳ್ಳಿ. ಆ ಆಸ್ಪತ್ರೆ ಬೇರೆಲ್ಲ, ಈ ಆಸ್ಪತ್ರೆ ಬೇರೆ, ಎರಡನ್ನೂ ಕೂಡ ಜೊತೆಲಿ ಸೇರಿಸ್ಕೊಂಡು ಮಾಡಿ. ಇದನ್ನೇ ನಮ್ಮ ಆಸ್ಪತ್ರೆ ಅಂತ ತಿಳ್ಕೊಂಡು ನಿಮ್ಮ ಜೊತೆಲಿ ನಾವು ಇರ್ತೇವೆ. ನಮ್ಮ ಸಿ ಎನ್ ಮಂಜುನಾಥ್ ಅವರು ಸದಾ ನಿಮ್ಮ ಜೊತೆಯಲ್ಲಿ ಇದ್ದೇ ಇರ್ತಾರೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಕುದೂರಿನ ಈ ಭಾಗದಲ್ಲಿ ಮಾಡಿದ್ದು ತುಂಬ ಸಂತೋಷ. ಆಸ್ಪತ್ರೆ ತುಂಬ ಎತ್ತರಕ್ಕೆ ಬೆಳೀಲಿ, ಸಾರ್ವಜನಿಕರ ಸೇವೆಯನ್ನು ಮಾಡಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಶ್ರೀ ಗುರುದೇವ್.
ಗೆಳೆತನದ ಶಕ್ತಿ, ಜ್ಞಾನದ.